ಆಗಿರುವಂತಹದ್ದು. ಈ ವೇದಿಕೆ ಮೇಲೆ ನನಗೆ ಬಹಳ ಖುಷಿ ಅನಿಸಿದ್ದೇನೆಂದ್ರೆ, ಒಂದು ಹಾನಗಲ್ ಕುಮಾರ್ ಅಜ್ಜವ್ರದ್ದು ಮತ್ತು ಶಿವಬಸು ಅಜ್ಜವ್ರದ್ದು ಇಲ್ಲಿ ಒಂದು ಪಾಟ್ನೊಳಗೆ ಒಂದು ತೆಂಗಿನ ಸಸಿಯನ್ನು ಇಟ್ಟಿದ್ರು, ಇನ್ನೊಂದು ಸಾಲು ಮರದ ತಿಮ್ಮಕ್ಕಂದು ಇಟ್ಟಿದ್ರು. ನಿಮಗೆಲ್ಲ ಗೊತ್ತಮ್ಮ, ಸಾಲು ಮರದ ತಿಮ್ಮಕ್ಕ ಆಕೇನು ಬಹಳ ದೊಡ್ಡ ವಿದ್ಯಾವಂತೆ ಆಗಿರ್ತಕ್ಕಂಥ ಹೆಣ್ಮಗಳಲ್ಲ, ದೊಡ್ಡ ದೊಡ್ಡ ಡಿಗ್ರಿ ತಗೊಂಡಿರ್ತಕ್ಕಂಥ ಹೆಣ್ಮಗಳಲ್ಲ. ಇವತ್ತು ದೊಡ್ಡ ದೊಡ್ಡ ಡಿಗ್ರಿ ತಗೊಂಡವರು ಸಹಿತ ಆ ಹೆಣ್ಮಗಳ ಬಗ್ಗೆ ಓದು ಹಂಗೆ ಬದುಕಿ ಹೋಗಿರ್ತಕ್ಕಂಥ ಒಂದು ಅಪರೂಪದ ಜೀವಿ ಅಂದ್ರೆ ಅದು ಸಾಲು ಮರದ ತಿಮ್ಮಕ್ಕ ಅನ್ನುವಂಥದ್ದನ್ನ ನಾವು ತಲೆಯಾಗಿಟ್ಕೊಳ್ಬೇಕು. ಸಾಲು ಮರದ ತಿಮ್ಮಕ್ಕ ಅಂತ ತಿಳ್ಕೊಂಡು ಯಾಕೆ ಆ ತಾಯಿಗೆ ಹೆಸರು ಬಂತಂದ್ರೆ, ರಾಮನಗರ ಜಿಲ್ಲೆಯೊಳಗೆ ಒಂದು ಕೂದೂರು ಅನ್ನುವಂಥ ಒಂದು ರಾಷ್ಟ್ರೀಯ ಹೆದ್ದಾರಿ ಬರ್ತದೆ. ಆ ಹೆದ್ದಾರಿ ಒಳಗೆ ಸುಮಾರು 4.5 ಕಿಲೋಮೀಟರ್ ದೂರ, 1 ಕಿಲೋಮೀಟರ್ ಅಲ್ಲ ನಾ ಹೇಳ್ತಾ ಇರೋದು, 4.5 ಕಿಲೋಮೀಟರ್ ದೂರ 385 ಆಲರದ ಮರಗಳನ್ನ ನೆಟ್ ಫೋಟೋ ಹೊಡ್ಕೊಂಡು ಬಂದು ಫೇಸ್ಬುಕ್ನಾಗ ಹಾಕಿ ದೊಡ್ಡ ಅದಕ್ಕೆಲ್ಲ ತಲೆಯಾಗಿಟ್ಕೊಳ್ಬೇಕು. ನಾವು ಇವತ್ತು ಮುಂಜಾನೆ ಎದ್ದು ಗಿಡ ಹಚ್ಚಿರ್ತೀವಿ, ಮರುದಿವ್ಸ ಒಂದು ಫೋಟೋ ಹೊಡ್ಕೊಂತೀವಿ, ಅದನ್ನ ಮರುದಿವ್ಸ ಒಂದು ಇನ್ಸ್ಟಾಗ್ರಾಮ್ಗೆ ಫೇಸ್ಬುಕ್ಗೆ ಹಾಕಿ ಬಿಟ್ರೆ ನಾವು ಒಂದು ಗಿಡ ಹಚ್ಚಿವ ಅಂತ ಊರ್ ಮಂದಿ ಮುಂದೆ ಹೇಳ್ಕೊಂತ ಹೋಗೋರು ನಾವು. ಆದ್ರೆ ಆ ಹೆಣ್ಮಗಳು ಎಷ್ಟು ದೊಡ್ಡಾಕೆ ಅಂತಂದ್ರೆ, ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಭಾಳ ಮಂದಿ ಕೊರಗುವಂತ ಪ್ರಯತ್ನ ಮಾಡಿದ್ರೆ, ನಮ್ಮ ಮಕ್ಕಳಿಲ್ಲ ಅಂತ ಯಾಕೆ ಕೊರಗಬೇಕು? ಇವು ಶಿಶು ಇಲ್ಲ, ಶಿಶು ಇಲ್ಲ ಅಂದ್ರೆ ಏನಾಯ್ತು? ನಮ್ಮ ಪಾಲಿಗೆ ಇವು ಸಸ್ಯನ ನಮ್ಮ ಪಾಲಿನ ಶಿಶು ಅಂತ ತಿಳ್ಕೊಂಡು 385 ಆಲದ ಮರಗಳನ್ನ ಹಚ್ಚಿ ಅವು ದೊಡ್ಡವಾಗೋ ಮಟನು ಸಾಕಿರುವಂತ ಕೆಲಸಕ್ಕೆ ಆಕೆಗೆ ಸಾಲು ಮರದ ತಿಮ್ಮಕ್ಕ ಅನ್ನುವಂಥ ಹೆಸರು ಬಂತು ಅನ್ನುವಂಥದ್ದು. ಜೋರಾಗಿ ಚಪ್ಪಾಳಿ ಹೊಡಿಬೇಕಲ್ಲ ಹೆಣ್ಮಗಳಿಗೆ. ನಮಗೆ ಚಪ್ಪಾಳಿ ಹೊಡಿದು ಬ್ಯಾಸರ ಆಗೈತಿ, ನಗುದು ಬ್ಯಾಸರ ಆಗೈತಿ, ಕೆಲವು ಮಂದಿ ಜೀವನನ ಬ್ಯಾಸರ ಆಗ್ಯಾವ. ಅವ್ರು ಬದುಕಾಕತ್ತಾರ ಅಂತ ನಾವು ಬದುಕಾಕತ್ತೀವಿ ಅಂತ ಅನ್ನೋ ಮಂದಿನೇ ಐತಿ. ಮತ್ತೆ ಪಕ್ಕದ ಮನೆಯವ್ರು ನೋಡಿ ಬದುಕಾಕತ್ತಾರ ಭಾಳ ಮಂದಿ. ಇಲ್ರಿ ನಾವು ಹೋಗಬೇಕಾಗಿತ್ರಿ, ಆದ್ರೆ ಅವ್ರು ಬದುಕ್ಯಾರ ನೋಡ್ರಿ, ಹಿಂಗಾಗಿ ಒಂದ್ ಸ್ವಲ್ಪ ಸುಮ್ ಜೀವ ಆಡ್ಕೊಂಡು ಕುಂತೀವಿ ಅನ್ನೋ ಹಂಗ್ ಕುಂತ್ರ ಇದು ಕಾರ್ಯಕ್ರಮ ಆಧ್ಯಾತ್ಮದ ಕಾರ್ಯಕ್ರಮ. ಹಾಸ್ಪಿಟಲ್ ಪೇಷಂಟ್ ಮುಂದೆ ಕುಂತಂಗ್ ಕುಂತ್ರೆ ಯಾರ ಮುಂದೆ ಹೇಳೋಣ ನಾವಿಲ್ಲಿ? ನೀವು ಹಾಸ್ಪಿಟಲ್ ಪೇಷಂಟ್ ಮುಂದೆ ಕುಂದ್ರ ಅವ್ರು ನೋಡ್ರಿ, ನೀವು ಹೆಂಗ್ ಕುಂತಿರ್ತಾರ ಅವ್ರು. ಇವ್ರು ಮಕ್ಕ ಇಟ್ಕೊಂಡು ಹೋಗಿದ್ ನೋಡಿದ್ರೆ ಬೆಡ್ ಮೇಲೆ ಮಕ್ಕೊಂಡು ಪೇಷಂಟ್ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿರ್ಬೇಕು ಅವಂಗ. ಕಾರಣ ಏನಂದ್ರೆ ಹಿಂಗ ಮಕ್ಕ ಮಾಡ್ಕೊಂಡ್ ಬಂದಾರಂದ್ರೆ ನನಗೆ ಯಾವ್ದೋ ದೊಡ್ಡ ರೋಗ ಐತಂತ ಅವ್ರ ತಿಳ್ಕೊಂಡ್ ಬಿಟ್ಟಿರ್ಬೇಕಲ್ಲೇ. ಆಗುದಿಲ್ಲ. ಎಲ್ಲಿ ಬೇಕಾದ್ರೆ ನಕ್ಕ, ಇಲ್ಲಿ ಒಳಗಿದ್ದ ನಕ್ಕರಟ್ಟ ಭಾಳ ಚಲೋ, ಮತ್ ಹೋಗು ಮುಂದ್ ನಕ್ಕೊಂತ ಹೊಂಟ್ರ ಹೋಗು ಮುಂದ್ ಚಲೋ ಇದ್ರೆ ಈಗೇನಾಗೈತೆ ಅಂತಾರ ಮಂದಿ. ಅದಕ್ಕೆ ನಕ್ಕೊಂತ ಚಂದ ಎಟ್ಟು ನೋಡ್ರಿ ಇಷ್ಟ ಹಾಕೊಂಡ ದೀಪದ ಬೆಳಕಿನೊಳಗೆ ಏನ್ ಆ ದೀಪ ಹೇಳಿಕೊಡ್ತದ ನಮಗ ಅಂತಂದ್ರೆ ನೋಡ್ರಿ, ವಿಚಾರ ಮಾಡ್ಕೊಳ್ಬೇಕಿಷ್ಟೇ. ಯಾರೋ ಎಣ್ಣೆಯನ್ನ ಬೆಳೆದಾರ, ಯಾರೋ ಎಣ್ಣೆ ಮಾಡ್ಯಾರಲ್ಲ, ಯಾರೋ ಹತ್ತಿಯನ್ನ ಬೆಳೆದಾರ, ಒಕ್ಕಲಿಗರು ಹತ್ತಿಯನ್ನು ಬೆಳೆದಾರ, ಗಾಣಿಗರು ಎಣ್ಣೆಯನ್ನ ತಯಾರು ಮಾಡ್ಯಾರ, ಕುಂಬಾರ ಹಣತೆಯನ್ನು ತಯಾರು ಮಾಡ್ಯಾರ. ಮೂರು ಒಂದೊಂದು ಕಡೆಯಿಂದ ಬಂದಾವು, ಮೂರು ಒಂದೊಂದು ಕಡೆ ಬಂದಾವ. ಒಬ್ಬರು ಪಣತಿ ತಯಾರು ಮಾಡ್ಯಾರ ಮಣ್ಣಿಂದ, ಇನ್ನೊಬ್ಬರು ಎಣ್ಣೆಯನ್ನು ಒಕ್ಕ್ಯಾರ, ಇನ್ನೊಬ್ಬರು ಹತ್ತಿ ಬತ್ತಿಯನ್ನು ಮಾಡ್ಯಾರ. ಇಷ್ಟೆಲ್ಲ ಮಾಡಿ ಸುಮ್ಮನೆ ದೀಪ ಹಚ್ಚಿ ಬಿಟ್ರೆ ಇಷ್ಟು ಮಂದಿ ಮುಂದೆ ಎಲ್ಲ ಹೆಂಗ ಬೆಳಕು ಕೊಡಾಕ್ ಹತ್ತದಲ್ಲ, ಹಂಗ ಈ ಹೊಸಕೇರಿ ಮಠದ ಓಣಿ ಆವರಣದೊಳಗೆ ಪರಿಸರದೊಳಗೆ ಈ ಮಾತನ್ನ ನಿಮಗ್ ಕೂಡಿಸಿ ಹೇಳೋದಾದ್ರೆ, ಹ್ಯಾಗ ಒಂದು ಪಣತಿ ಒಳಗೆ ಎಣ್ಣೆ ಬತ್ತಿ ಎಲ್ಲಾ ಬೇರೆ ಇದ್ರು ಸಹಿತ ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡು ಕೂಡಿ ಜ್ಯೋತಿ ಆಯಿತು. ಹಾಗೆ ನಾವೆಲ್ಲರೂ ಕೂಡಿದಾಗ ಏನಾಗ್ತದ ಅಂತಂದ್ರೆ, ಅವು ಎಲ್ಲ ಕೂಡಿದ್ದಕ್ಕೆ ಅದು ಜ್ಯೋತಿ ಆಗ್ಯದ. ನಾವು ಎಲ್ಲಾರು ಕೂಡ್ಕೊಂಡು ಎಲ್ಲೋ ಯಾರ್ದೋ ಮನ್ಯಾಗಿಂದ ಬಂದೀವಿ, ಯಾರ್ದೋ ಮನೆಯೊಳಗೆ ನಾವು ಜೀವನ ಹುಟ್ಟೀವಿ, ಯಾರ್ದೋ ಮನ್ಯಾಗಿಂದ ನಾವು ಬಂದೀವಿ, ಎಲ್ಲಾರು ಕೂಡ್ಕೊಂಡು ಈ ಒಂದು ಹೊಸಕೇರಿ ಮಠ ಅನ್ನುವಂಥದ್ದು ಪಣತಿದ್ದಂಗೆ ಇದ್ರೊಳಗೆ ನಾವೆಲ್ಲರೂ ಕೂಡ್ಕೊಂಡು ಜ್ಯೋತಿ ಬತ್ತಿ ಎಲ್ಲ ಆದ್ವಿ ಅಂದ್ರೆ ಆ ಬಸಲಿಂಗ ಅಜ್ಜನ ಮುಂದೆ ಗದಿಗೆ ಮುಂದೆ ಜ್ಯೋತಿಯಾಗಿ ಬೆಳಗ್ತೀವಿ ಅನ್ನುವಂಥದ್ದು ಕಾರಣಕ್ಕನ ಇಲ್ಲೆಲ್ಲ ಬಂದು ಕುಂತೀವಿ ನಾವು. ಇಲ್ಲಿ ಯಾರು ಏನು ಗೊತ್ತಿಲ್ಲ, ಆದ್ರೆ ಎಲ್ಲಾರು ಕೂಡಿ ಬೆಳಗದಾಗ ಆ ಬೆಳಕು ಮಾತ್ರ ಹೊರಗೆ ಹೋಕೈತಿ, ಜ್ಯೋತಿ ಬೆಳಗ್ತದ. ಮನುಷ್ಯ ಉರಿಯಾಕತ್ತಾನ, ಉರಿಬಾರ್ದು. ಮನುಷ್ಯ ಉರಿಯುವಂತ ಕೆಲಸವನ್ನು ಯಾವತ್ತೂ ಮಾಡಕ್ ಹೋಗ್ಬಾರ್ದು. ಜ್ಯೋತಿ ಹೇಗೆ ಬೆಳಗ್ತದಲ್ಲ ಹಂಗ ಬೆಳಿಗ್ಗೆ ಹೋಗ್ಬೇಕೇ ಹೊರತಾಗಿ ಮನುಷ್ಯಾಗ ಜೀವನದಾಗ ಇರುವಷ್ಟು ಆಯುಷ್ಯವನ್ನ ಉರಿದು ಹೋದ ಅಂತಂದ್ರೆ, ಯಾಕೆ ಉರಿದ ಅಂದ್ರೆ ಯಾವ್ದು ಬೆಳಗ್ತದ ಅದು ಜ್ಯೋತಿ ಆಗ್ತದ, ಯಾವ್ದು ಉರಿತದ ಅದು ಬೂದಿ ಆಗ್ತದ. ಇದನ್ನ ತಲೆಯಾಗಿಟ್ಕೊಂಡ್ಬಿಡ್ರಿ ನೀವು. ಉರಿದಿದ್ದು ಬೂದಿ ಆಗ್ತದ, ಬೆಳಗಿದ್ದು ಜ್ಯೋತಿ ಆಗ್ತದ. ಬೆಳಗ್ಗೆ ಜ್ಯೋತಿ ಆಗ್ಬೇಕೇ ಹೊರತಾಗಿ ಉರಿದು ಬೂದಿ ಆಗಬಾರ್ದು ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿ ಇಟ್ಕೊಂಡು ಜೀವನ ಮಾಡ್ಬೇಕು ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ನಿಮಗೊಂದು ಕೊನೆ ಮಾತು ಸಂದೇಶವನ್ನು ಹೇಳ್ತೀನಿ ನಾನು. ಇಲ್ಲಿ ಕುಂತವ್ರು ಬಹಳಷ್ಟು ಮಂದಿ ನೀವೆಲ್ಲ ಪ್ರಜ್ಞಾವಂತರಿದ್ದೀರಿ. ಪ್ರತಿ ವರ್ಷನೂ ದೀಪ ಹಚ್ಚುವಂತ ಪ್ರಯತ್ನ ನಡೀತದೆ. ದೀಪ ಹಚ್ಚೋದ್ರಿಂದ ಏನಾಗ್ತದೆ? ಒಂದು ದೀಪ ಹಚ್ಚಿದ್ರೆ ಕೊಡಪ್ಪ ಒಂದೊಂದು ಹಪ್ಪಿ ಏ ಅಪ್ಪಿ ಹಪ್ಪಿ ಅಪ್ಪಿ ಈ ಕಡೆ ನೋಡ, ಹಾ ವೆರಿ ಗುಡ್. ಒಂದು ದೀಪ ಹಚ್ಚಿದ್ರೆ ಎಲ್ಲಾರು ತಲೆಯಾಗ ಇಟ್ಕೊಳ್ಬೇಕು, ಶೋಕಾರಾಧನೆ. ಒಂದ ದೀಪ ನಮ್ಮ ಮನ್ಯಾಗ ಹಚ್ಕೊಂಡು ನಾವು ಕುಂತೀವಿ ಮನಿ ಮಂದಿ ಅಲ್ಲ ಅಂದ್ರೆ ಅದು ಶೋಕಾರಾಧನೆ ಅಂತ ತಿಳ್ಕೊಬೇಕು ನೀವು. ಯಾರ ಮನ್ಯಾಗ ತೀರ್ಕೊಂಡ್ರೆ ಮತ್ತೆ ಯಾರಾದ್ರ ಬಗ್ಗೆ ಇದನ್ನ ಮಾಡ್ಬೇಕಾದ್ರೆ ಕ್ಯಾಂಡಲ್ ಹಿಡ್ಕೊಂಡು ನಿಂದಿರ್ತೀವಲ್ಲ, ಒಂದ ದೀಪ ಹಚ್ಚಿ ಅವ್ರ ಫೋಟೋ ಮುಂದೆ ಇಟ್ಟಾರಂದ್ರೆ ಅದು ಶೋಕಾರಾಧನೆ ಅಂತ ತಿಳ್ಕೊಳ್ಬೇಕು. ಎಲ್ಲಾ ಇಡೀ ಊರ್ ಮಂದಿ ಕುಡ್ಕೊಂಡು ಒಬ್ಬ ಮಹಾತ್ಮನ ಗದ್ದಿಗೆ ಮುಂದೆ ಹಲವಾರು ದೀಪಗಳನ್ನು ಹಚ್ಚಾಕತ್ತಾರ ಅಂದ್ರೆ ಅದು ಲೋಕಾರಾಧನೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಒಂದು ದೀಪ ಹಚ್ಚಿ ಶೋಕಾರಾಧನೆ ಮಾಡಕ್ ನಾವು ಬಂದಿಲ್ಲ ಇಲ್ಲಿ, ಲೋಕಾರಾಧನೆ ಮಾಡೋದಕ್ಕಾಗಿ ನಾವು ನೀವೆಲ್ಲರೂ ಬಂದವರು. ಆ ದೀಪಗಳಿಂದ ಬಹಳಷ್ಟು ಮಂದಿ ಇತ್ತಿತ್ತ ಕೆಲವು ಮಂದಿ ಹೇಳುವಂತ ಪ್ರಯತ್ನ ನಾವು ಕಂಡೀವಿ. ಏನ್ ಕಂಡೀವಿ ಅಂತಂದ್ರೆ, ಇಲ್ಲ ದೀಪಕ್ಕೆ ಎಣ್ಣೆ ಬಹಳ ಹಾಕೋದ್ರಿಂದ ಅದು ವೇಸ್ಟ್ ಆಗಿ ಹೋಗ್ತದ, ಒಂದ್ ರೀತಿಯಿಂದ ನಮಗೆಲ್ಲ ಒಳ್ಳೇದು ಗೊತ್ತಾಗ್ತದೆ. ಆದ್ರೆ ನಾವು ಅದ್ರ ಜೊತೆಗೆ ಒಂದ್ ಏನ್ ತಿಳ್ಕೊಳಕತ್ತೀವಿ ಅಂತಂದ್ರೆ, ಎಣ್ಣೆಯನ್ನ ದೀಪಕ್ಕೆ ಹಾಕೋದನ್ನ ಬಿಡಿಸೋದಕ್ಕಿಂತ ಮೊದಲು ಎಷ್ಟೋ ಜನ ಒಂದ್ ದಿವ್ಸಕ್ಕೆ 500 ರೂಪಾಯಿ ದುಡ್ಕೊಂಡು ಬಂದ್ರ ಅಂದ್ರೆ 300 ರೂಪಾಯಿ ದೇಹಕ್ಕೆ ಎಣ್ಣೆ ಹಾಕಾಕತ್ತಾರ. ಅದನ್ನು ಬಿಡಿಸುವಂತ ಕೆಲಸ ನಮ್ಮಿಂದ ಆಗ್ಬೇಕನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಆ ಜ್ಯೋತಿಗೆ ಹಾಕುವಂತ ಎಣ್ಣೆ ಎಷ್ಟು ಖರ್ಚಾಗ್ತದ ಗೊತ್ತಿಲ್ಲ, ಆದ್ರೆ ದೇಹಕ್ಕೆ ಹಾಕುವಂತ ಎಣ್ಣೆಯಿಂದ ಭಾಳ ಮನೆತನಗಳು ಹಾಳಾಗಿ ಹೋಗ್ಯಾವ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೊಂಡು ಈ ಜ್ಯೋತಿ ಏನ್ ಮಾಡ್ಬೇಕು ನಿಮ್ಮ ಜೀವನದಾಗ ಅಂದ್ರೆ ನಕಾರಾತ್ಮಕ ಚಿಂತನೆಗಳನ್ನ ದೂರ ಮಾಡ್ಬೇಕು, ಸಕಾರಾತ್ಮಕ ಚಿಂತನೆಗಳು ನಮ್ಮ ಒಳಗೆ ಬರ್ಬೇಕು. ನೆಗೆಟಿವ್ ಥಾಟ್ಸ್ ಇಟ್ಕೊಂಡು ಬದುಕಾಕ್ ಹೋಗ್ಬಾರ್ದು ಮನುಷ್ಯ, ನೆಗೆಟಿವ್ ಥಾಟ್ಸ್ ಒಟ್ಟ ಇಟ್ಕೋಬಾರ್ದು, ಮತ್ತೆ ಮತ್ಸರ ಇಟ್ಕೊಂಡು ಬದುಕಬಾರ್ದು. ಜಗತ್ತಿನಾಗ ಮತ್ಸರ ಇಲ್ಲಾರ್ದಂಥದ್ದು ಅಂದ್ರೆ ಒಂದೇ ಒಂದು, ಎಲ್ಲಾರು ಕುಂತವ್ರು ತಲೆಯಾಗ ಇಟ್ಕೊಳ್ರಿ, ಯಾರು ಕೇಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಮಾತನ್ನ ತಲೆಯಾಗ ಇಟ್ಕೋಬೇಕು. ಮತ್ಸರ ಎಷ್ಟೈತಿ ಮನುಷ್ಯನ ಒಳಗ ಅಂತಂದ್ರೆ, ಯಾವನಾರ ಮನಿ ಮುಂದಿದ್ದ ಒಂದ್ ಗಾಡಿ ತಗೊಂಡ್ ಬಂದಂದ್ರ, ಏ ಒಂದ್ ಗಾಡಿ ನಾನು ತಗೊಂಡ್ ಬರ್ಬೇಕು ಅನ್ನತಾನ. ಯಾಕ ಒಳಗ್ ಮತ್ಸರ ಹುಡ್ತೈತಿ. ಅವ ಚಲೋತ್ನ್ಯಾಗ ಹೋಗಿ ಗಾಡಿ ತಗೊಂಡ್ ಬಂದ ಅಂದ್ರೆ ನಾನು ಒಂದ್ ಗಾಡಿ ತಗೊಂಡ್ ಬರಬೇಕಾ ಅಂತಾನ. ಅವ ಹೋಗಿ ಚಲೋ ಮನಿ ಕಟ್ಟಿದ್ನ ಅಂದ್ರೆ ನಾನು ಒಂದ್ ಮನಿ ಕಟ್ಟಬೇಕಂತಾನ. ಅವ ಏನಾದ್ರೂ ಸ್ವಲ್ಪ ದಿವಸದಾಗ ಮದುವೆ ಆಗಿ ಬಂದಂದ್ರೆ ನಾನು ಚಲೋ ಕನ್ಯಾ ನೋಡಿ ಮದುವೆ ಆಗಬೇಕಂತಾನ. ಸ್ವಲ್ಪ ದಿವಸದಾಗ ಅವ ಆಕ್ಸಿಡೆಂಟ್ ಆಗಿ ಸತ್ತಾನಂದ್ರೆ ನಾನು ಸಾಯ್ಬೇಕಂತ ಯಾಕೆ ಬರ್ಬಾರ್ದು? ವಿಚಾರ ಮಾಡ್ಕೋಬೇಕಲ್ಲ. ಅಂದ್ರ ಜಗತ್ತಿನ್ಯಾಗ ಮತ್ಸರ ಇಲ್ಲ ಅಂತಂದ್ರ ಸಾವು ಒಂದ. ಒಪ್ಕೋತೀರಿ? ಒಪ್ಕೊಂತೀರಿಲ್ರಿ ಹಿರಿಯರ? ಹೂನ ನೋಡ್ರಿ, ಆನ ನೋಡ್ರಿ, ಅಲ್ಲಿ ನೀವು ಎಲ್ಲರಿಗೂ ಗೊತ್ತಿರ್ಲಿ, ಒಪ್ಕೊಳ್ಳುವಂತ ಮಾತಿದು. ಮತ್ಸರ ಅನ್ನುವಂಥದ್ದು ಅಷ್ಟು ಕೆಟ್ಟ. ಹಾಗಾಗಿ ಅವೆಲ್ಲ ದೂರ ಆಗ್ಬೇಕು. ಶಿವಬಸವೇಶನ ಆಶೀರ್ವಾದದಿಂದ, ಅವರ ಆಶೀರ್ವಾದ ಅನ್ನುವಂಥದ್ದು ಇತ್ತಂದ್ರೆ ಕಣ್ಣಿಗೆ ಕಾಣಲೇ ಇರತಕ್ಕಂಥ ಒಂದು ವೈರಸ್, ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದು ಕರೋನಾ ವೈರಸ್ ನಮ್ಮನ್ನ ಅಷ್ಟಕೊಂಡ ಆಟ ಆಡಿಸೈತೆ ಅಂದ್ರೆ, ಮತ್ತ ಭಗವಂತ ಕಣ್ಣಿಗೆ ಕಂಡಿಲ್ಲ ಅಂದ್ರೆ ಅವ ಕಾಣುವಂತ ಶಕ್ತಿನೂ ಸಹಿತ ಒಳಗ್ ಕುಂತ ದೇವ್ರಿಗೆ ಇರ್ತೈತೆ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಬಹಳಷ್ಟು ಜನ ಎಲ್ಲ ಕೂಡ್ಕೊಂಡು ಚಂದ ಕಾರ್ತಿಕೋತ್ಸವವನ್ನು ಮಾಡಿದ್ದೀರಾ. ಬೆಳಕಿನೊಳಗೆ ನಿಮ್ಮ ದೀಪಗಳನ್ನು ಹಚ್ಚಿರಲ್ಲ, ಇಷ್ಟ ಬೇಡ್ಕೊಳ್ಬೇಕು. ನಮ್ಮ ಮನೆಯೊಳಗಿರ್ತಕ್ಕಂಥ ದುಷ್ಟ ಶಕ್ತಿಗಳೆಲ್ಲ ಹೊರಗೆ ಹೋಗ್ಬೇಕು, ಅಷ್ಟ ದಾರಿದ್ರ್ಯ ಹೊರಗೆ ಹೋಗ್ಬೇಕು, ಅಷ್ಟ ಐಶ್ವರ್ಯ ಒಳಗೆ ಬರಬೇಕು. ಇದು ನಿನ್ನ ಆಶೀರ್ವಾದ ಇದ್ರೆ ಮಾತ್ರ ಆಕೈತೆ ಹೊರತಾಗಿ ನಾವು ಅಟ್ಟ ಬೇಡ್ಕೊಂಡ್ರೆ ಆಗೋದಿಲ್ಲ ಅನ್ನುವಂಥ ಮಾತುಗಳನ್ನ ತಲೆಯಾಗಿಟ್ಕೊಂಡು ಬಂದು ದೀಪಗಳನ್ನ ಹಚ್ಚಿದ್ದೀರಾ. ವಿಚಾರ ಮಾಡ್ಕೋಬೇಕು. ತಲೆಗೆ ಹಾಕೊಳ್ಳೋದಕ್ಕೆ ಎಣ್ಣೆ ಕಡಿಮೆ ಆದ್ರೆ ನಮ್ಮ ಜನ ಯಾರು ವಿಚಾರ ಮಾಡೋದಿಲ್ಲ. ತಲೆಗೆ ಇವತ್ತಿಲ್ಲ ಅಂದ್ರೆ ನಾಳೆ ಸಿಗ್ತೈತಿ ಬಿಡು ಅಂತ ವಿಚಾರ ಮಾಡ್ತೀವಿ. ಹೊಟ್ಟಿಗೆ ಹಾಕೊಳ್ಳುವಂತ ಅಡಿಗೆ ಎಣ್ಣೆ ಕಮ್ಮಿ ಆದ್ರೂ ಯಾರು ವಿಚಾರ ಮಾಡೋದಿಲ್ಲ. ಇವತ್ತಿಲ್ಲ ಅಂದ್ರೆ ನಾಳೆ ದುಡಿದು ಬಂದು ಮತ್ತೆ ಚಲೋ ಅಡಿಗೆ ಮಾಡ್ಕೋಬಹುದು ಅಂತ ವಿಚಾರ ಮಾಡ್ತೀವಿ. ತಲೆಗೆ ಎಣ್ಣಿಲ್ಲ ಅಂದ್ರೆ ನಡೀತದ, ಹೊಟ್ಟಿಗೆ ಹಾಕೊಳ್ಳುವಂತ ಅಡಿಗೆ ಎಣ್ಣಿಲ್ಲ ಅಂದ್ರೂ ನಡೀತದ. ಆದ್ರೆ ಆ ದೇವ್ರ ಗುಡಿ ಒಳಗಿರ್ತಕ್ಕಂಥ, ಮಠದೊಳಗಿರ್ತಕ್ಕಂತಹ ದೇವರ ಗದ್ದಿಗೆ ಮುಂದಿರ್ತಕ್ಕಂಥ ದೀಪಕ್ಕೆ ಮಾತ್ರ ಯಾವತ್ತೂ ಎಣ್ಣೆ ಕಡಿಮೆ ಆಗಲಾರ್ದಂಗೆ ನೋಡ್ಕೊಳ್ಳೋದ ನಮ್ಮ ಕೆಲಸ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಭಕ್ತಿಯನ್ನ ನಾವು ನಿರಂತರವಾಗಿ ಪ್ರದರ್ಶನ ಮಾಡ್ಕೊಂತ ಬಂದಿರ್ತೇವೆ. ನಾವು ವಿಚಾರ ಮಾಡ್ಕೊಳ್ಬೇಕು. ಇಲ್ಲಿ ಕುಂತಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಸಹಿತ ತಾವೆಲ್ಲ ವಿಚಾರ ಮಾಡ್ಕೋಬೇಕು. ನನಗೆ ಬಹಳ ಖುಷಿ ಅನಿಸಿದ್ದೇನು ಅಂತಂದ್ರೆ, ಈ ಕಾರ್ತಿಕ ಮಾಸದಲ್ಲಿ ನೀವು ಅನ್ಕೋಬಹುದು, ಎಷ್ಟಾಕೊಂಡ ದೀಪದ ಬೆಳಕದವ ಅಜ್ಜಾರ, ಈ ದೀಪದ ಬೆಳಕಿದ್ದಾಗನು ಸಹಿತ ಮರ್ಕುರಿ ಲೈಟ್ ಹಚ್ಚಾರ, ದೊಡ್ಡ ದೊಡ್ಡ ಹಲೋಜನ್ ಬಲ್ಬ್ ಹಚ್ಚಾರ. ಇಷ್ಟಾಕೊಂಡ ಬಲ್ಪಿನ ಬೆಳಕಿದ್ರು ಸಹಿತ ಈ ದೀಪಗಳ ಅವಶ್ಯಕತೆ ಇವತ್ತು ಐತೆನೋ ಅಂತ ನೀವು ಯಾರಾದ್ರೂ ಪ್ರಶ್ನೆ ನಿಮ್ಮೊಳಗೆ ನೀವ ಹಾಕೊಂಡ್ರೆ, ಹೌದು, ಇವತ್ತಿನ ದಿನಮಾನಕ್ಕೆ ಎಷ್ಟು ಅವಶ್ಯಕತೆ ಐತಂದ್ರೆ ನೀವು ಕುಂತವ್ರೆಲ್ಲರೂ ತಲೆಯಾಗಿಟ್ಕೊಳ್ಬೇಕು. ಏನು ಅಂತಂದ್ರೆ, ಇಷ್ಟ ಹಾಕೊಂಡ ಬಲ್ಬ್ ಹಚ್ಚಿ ಬೆಳಕು ಮಾಡ್ಯಾರ ಅಂದ್ರೂ ಸಹಿತ ಅಲ್ಲಿರ್ತಕ್ಕಂಥ ಪುಟ್ಟ ಹಣತೆಯ ದೀಪ ತನ್ನ ಮಹತ್ವವನ್ನು ಯಾವತ್ತು ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದೂ ಇಲ್ಲ. ಕಾರಣ ಏನು ಅಂತಂದ್ರೆ, ಈ ಒಂದು ಬಲ್ಬ್ ಏನು ಹಚ್ಚಾರಲ್ಲ ಇಲ್ಲಿ ಸಾವಿರಾರು ಬಲ್ಬ್ಗಳನ್ನ ಹಚ್ಚಾರ ಹಿಂಗ್ ದಾರಿಗುಂಟ. ಈ ಒಂದು ಬಲ್ಪನ್ನು ಇನ್ನೊಂದು ಬಲ್ಪ್ ಮುಂದೆ ಹಿಡಿದ್ರೆ ಯಾವ ಬಲ್ಪನ್ನು ಹಚ್ಚುವಂತ ಪ್ರಯತ್ನ ಇವತ್ತಿನವರೆಗೂ ಮಾಡಿಲ್ಲ. ಆದ್ರೆ ಇಷ್ಟೆಲ್ಲ ಬಲ್ಪ್ ಇದ್ರೂ ಸಹಿತ ಅದಕ್ಕೊಂದು ಸಪ್ರೇಟ್ ಬಟನ್ ಇರ್ತದೆ, ಸಪ್ರೇಟ್ ಕಲೆಕ್ಷನ್ ಇರ್ತದೆ. ಅಂದಾಗ ಮಾತ್ರ ಇವೆಲ್ಲ ಲೈಟ್ ಸಿಸ್ಟಮ್ ಆನ್ ಆಗ್ತವ. ಆದ್ರೆ ಗದ್ದಿಗೆ ಆಗಿರ್ತಕ್ಕಂಥ ಒಂದು ಪುಟ್ಟ ಹಣತೆಯಿಂದ 1 ಕೋಟಿ ಹಣತೆಯನ್ನು ಹಚ್ಚುವಂತ ತಾಕತ್ತನ್ನು ಅದು ಯಾವತ್ತೂ ಕಳ್ಕೊಂಡಿಲ್ಲ. ಅದಕ್ಕೆ ದೀಪೋತ್ಸವವನ್ನು ನಾವು ಮಾಡುವಂತ ಪರಂಪರೆಯನ್ನ ನಾಡಿನ ಉದ್ದಕ್ಕೂ ಸಹಿತ ಮಾಡ್ಕೊಂತ ಬರ್ತಾ ಇದ್ದೀವಿ ಅನ್ನುವಂಥದ್ದು ನಾವು ತಲೆ ಹಳ್ಳಿಗೆ ಹೋಗಿ ಪ್ರತಿ ದಿವಸ ಅಜ್ಜವ್ರು ಎಷ್ಟು ತಮ್ಮ ಬಿಡುವಲದ ಕಾರ್ಯಕ್ರಮದೊಳಗೆ ಇಂಥದ್ದೊಂದು 75 ವರ್ಷ ಆಯ್ತು ಒಂದು ದಾಸೋಹ ನಿರ್ಮಾಣ ಆಗಿ. ಇವತ್ತು ಭಾಳ ಮಂದಿಗೆ ಒಂದು ತಟ್ಟಿ ಒಳಗೆ ಕೂತು ಕೂಡ್ಲೇನೆ ಬಿಸಿ ಅನ್ನ ಸಿಗ್ತೈತೆ ಅಂದ್ರೆ ಎಲ್ಲರೂ ತಲೆಯಾಗ ಇಟ್ಕೊಳ್ರಿ. ಹಸಿವಿನ ಮಹತ್ವ ಯಾವಾಗ ಗೊತ್ತಾಕೈತೆ ಅಂದ್ರೆ ಎಷ್ಟೋ ಮಂದಿ ಇನ್ನೂ ದೊಡ್ಡ ದೊಡ್ಡ ಸಿಟಿ ಒಳಗೆ ತೊಟ್ಟಿ ಒಳಗೆ ಬಿದ್ದಿರ್ತಕ್ಕಂಥ ಅನ್ನವನ್ನ ಸ್ವಚ್ಛಂಗ್ ಮಾಡ್ಕೊಂಡು ಮರುದಿವ್ಸ ಅದನ್ನ ಉಣ್ಣುವಂತ ಮಂದಿ ಇವತ್ತಿಗೆ ಐತಲ್ಲ, ಅಂತವ್ರು ನೋಡಿದಾಗ ನನ್ನ ಅನ್ನದ ಬೆಲೆ ಏನನ್ನುವಂಥದ್ದು ನನಗೆ ಗೊತ್ತಾಗ್ತದೆ. ಎಷ್ಟೋ ಮಂದಿ ಚಲೋ ಉಣ್ಣೋದಕ್ಕೆಲ್ಲ ಇರ್ತದೆ, ಆದ್ರೆ ಉಣ್ಣಾಕ ಅವ್ರಿಗೆ ಡಾಕ್ಟರ್ ಹೇಳಿಬಿಟ್ಟಾರ ಏನಂತ, ಅದನ್ನ ಉಣ್ಣಂಗಿಲ್ಲ ಇದನ್ನ ಉಣ್ಣಂಗಿಲ್ಲ, ಇಷ್ಟ ಉಣ್ಬೇಕು, ಈ ಪ್ರಮಾಣದಾಗ ಉಣ್ಬೇಕಂತ. ಇನ್ನು ಕೆಲವು ಮಂದಿಗೆ ಉಣ್ಬೇಕಂತ ಹಸುವದ ಹೊಟ್ಟೆ, ಕೆಲವರಿಗೆ ಹೊಟ್ಟೆಯನ್ನ ಹೊರುವ ಚಿಂತೆ, ಕೆಲವರಿಗೆ ಹೊಟ್ಟೆ ಹೆಂಗ್ ಹೊತ್ಕೋಬೇಕು ಅದನ್ನ ಅನ್ನೋ ಚಿಂತೆ ಅದಾವ. ಇನ್ನು ಕೆಲವರಿಗೆ ಹೊಟ್ಟೆಯನ್ನ ಹೊರೆಯುವ ಚಿಂತೆ, ಹಸುವಾದ್ರೆ ಏನ್ ಉಣ್ಬೇಕನ್ನೋ ಚಿಂತೆ ಕೆಲವ್ರಿಗೆ ಐತಿ, ಹಸಿವು ಆಗಕ್ಕೆ ಏನ್ ಉಣ್ಬೇಕನ್ನುವಂತ ಚಿಂತೆ ಕೆಲವ್ರಿಗೆ ಐತಿ. ಮತ್ತೆ ಉಂಡಿದ್ದನ್ನು ಪಚನ ಮಾಡಾಕ ಅಡ್ಡಾಡೋರು ಅದಾರ. ನಮಗ್ ಹಸುವಾದ್ರೆ ಏನ್ ಉಣ್ಬೇಕಂತ ತಿಳ್ಕೊಂಡು ಊಟ ಮಾಡ್ಲಾರ್ದಂಗ ತಣ್ಣೀರ್ ಪಟ್ಟಿಯನ್ನು ಹೊಟ್ಟಿ ಮೇಲೆ ಹಾಕೊಂಡು ಅಡ್ಡಾಡೋರು ಜಗತ್ನಾಗ ಬಾಳ ಮಂದಿ ಅದಾರ. ಹಾಗಾಗಿ ನಮಗೇನ್ ಆಶೀರ್ವಾದ ಮಾಡ್ಯಾನ ಅಜ್ಜ ಅಂತ ತಿಳ್ಕೊಂಡು ನಿಮಗೆ ಯಾರಿಗ್ಯಾರ ಅನ್ಸುದಿತ್ತಂದ್ರ ನಂದು ಒಂದಷ್ಟ ಕೊನೆ ಮಾತು ಹೇಳ್ತೀನಿ ನಿಮಗ. ಬಸಲಿಂಗ ಅಜ್ಜ, ಶಿವಬಸವೇಶ ಅಜ್ಜ, ಶಿವಲಿಂಗ ಅಜ್ಜ, ಕುಮಾರ ಅಜ್ಜ ಏನ್ ಆಶೀರ್ವಾದ ಕೊಟ್ಟಾರ ನಮಗ ಅಂತಂದ್ರೆ ಇಲ್ಲಿ ಬಂದವರು ಇಲ್ಲಿ ಕುಂತವ್ರು ಇಷ್ಟ ತಲೆಯಾಗ ಇಟ್ಕೊಳ್ರಿ. ಕರೋನಾ ಟೈಮ್ದೊಳಗ ನಾವು ಚಂದ್ರನ ಅಂಗಳಕ್ಕೆ ಹೋಗಿ ಬಂದೀವಿ, ಈಗ ಮಂಗಳನ ಅಂಗಳಕ್ಕೆ ಹೋಗಿ ಬಂದೀವಿ. ಆದ್ರೆ ಕರೋನಾ ಟೈಮ್ದಾಗ ನಮ್ಮ ಮನೆ ಅಂಗಳಕ್ಕೆ ಬರೋದು ವಜ್ಜೆ ಆಗಿತ್ತು. ನಾವು ತಿಳಿದತ್ ನಾ ಹೇಳೋದು, ನೀವು ಹೊರಗೆ ಬಂದ್ರೆ ಲಾಠಿ ಚಾರ್ಜ್ ಹಿಡ್ಕೊಂಡ ಬರ್ತಿದ್ರು ನಿಮ್ಮ ಮುಂದೆ. ವಿಚಾರ ಮಾಡ್ಕೊಳ್ರಿ, ಇಷ್ಟೆಲ್ಲ ಮ್ಯಾಗ ಹೋಗಿ ಬಂದೀವಲ್ಲ ನಾವು, ಇದನ್ನ ಯಾಕೆ ನಾನು ನಿಮ್ಗೆ ಹೇಳಕತ್ತೀನಿ ಅಂದ್ರೆ ಕರೋನಾ ಟೈಮ್ದೊಳಗೆ ನಮ್ಮ ಮನೆಯವ್ರು ಎಷ್ಟೋ ಮಂದಿ ಪ್ರಾಣ ಬಿಟ್ಟಾರ, ನಮ್ಮ ಊರು ಹೊರಗಿದ್ದವ್ರು ಎಷ್ಟೋ ಮಂದಿ ಪ್ರಾಣ ಬಿಟ್ಟಾರ, ನಮ್ಮ ಓಣ್ಯಾನವ್ರು ಹೋಗ್ಯಾರ, ನಮ್ಮ ಊರ್ನವ್ರು ಹೋಗ್ಯಾರ, ನಮ್ಮ ಜಿಲ್ಲಾದವ್ರು ಹೋಗ್ಯಾರ, ರಾಜ್ಯದವರು, ದೇಶದವರು, ಹೊರದೇಶದವರು ಎಷ್ಟೋ ಮಂದಿ ಮನೆಗೆ ಸಹಿತ ಹೆಣ ಬರ್ಲಾರ್ದಂಗೆ ತಮ್ಮ ಜೀವನ ಮುಗಿಸ್ಕೊಂಡು ಹೋಗ್ಬಿಟ್ಟಾರ. ಕರೆ ಕರೆ ಬದುಕೇನನ್ನುವಂಥದ್ದನ್ನ ಕರೋನಾ ಟೈಮ್ದಾಗ ಕಲಿತ್ಬಿಟ್ಟಾರ ಎಷ್ಟೋ ಮಂದಿ. ತಾನೇ ಮನ್ಯಾಗ ಸ್ವತಃ ತಂದೆ ಸತ್ರ ಅಲ್ಲೇ ಕುತ್ಕೊಂಡು ಮೊಬೈಲ್ನಾಗ ನೋಡಿ ದರ್ಶನ ಮಾಡುವಂತ ಮಂದಿ ಎಂತ ಎಂತ ಪ್ರಸಂಗವನ್ನ ನೋಡ್ಬಿಟ್ಟಿವಿ. ಇಷ್ಟೆಲ್ಲಾ ಮಂದಿ ಹೋಗ್ಯಾರ ಅಂದ್ರೂ ಸಹಿತ ಹೋದವ್ರ ಬಗ್ಗೆ ನಾವೇನ್ ಸಂತೋಷ ಪಡ್ಬೇಕಾಗಿಲ್ಲ. ಹೋದಂತ ವ್ಯಕ್ತಿಗಳ ಮಧ್ಯದೊಳಗೆ ನಾವು ಜೀವಂತವಾಗಿದ್ವಲ್ಲ, ನಾವು ಈ ಭೂಮಿ ಮೇಲೆ ಇದ್ವಲ್ಲ, ನಮ್ಮನ್ನು ಬಿಟ್ಟು ಪರಮಾತ್ಮ ಅವ್ರನ್ನ ಹೋದಾನ ಅಂತಂದ್ರೆ ನಮ್ಮನ್ನ ಎದಕ್ಕೆ ಉಳಿಸ್ಯಾನ ಅನ್ನುವಂಥ ಸಾರ್ಥಕತೆ ಬದುಕನ್ನು ತಿಳ್ಕೊಂಡ್ಬಿಟ್ರೆ ಸಾಕು, ನಮ್ಮ ಜೀವನ ಏನನ್ನುವಂಥದ್ದು ನಮ್ಗೆಲ್ಲರಿಗೆ ಅರ್ಥ ಆಗ್ತದೆ. ಪರಮಾತ್ಮ ನಮ್ಮನ್ನ ಇಲ್ಲಿ ಇಟ್ಟಾನಂದ್ರೆ, ಮತ್ತೊಬ್ಬರು ಕುಟ ಗುದ್ದಾಡಿ, ಮತ್ತೊಬ್ಬರು ಕುಟ ಮಕ ಕಟ್ಕೊಂಡು, ಮತ್ತೊಬ್ಬರು ಕುಟ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡಿ ಬದುಕಾಕಂತ್ರು ನಮ್ಮನ್ನು ಬಿಟ್ಟಿಲ್ಲ. ಜಸ್ಟ್ ಹೋಗಿದ್ದೆಲ್ಲ ಆಯುಷ್ಯ ಹೋಗೇ ಬಿಟ್ಟೈತ್ ನಮ್ದು. ಈಗ ಎಲ್ಲ ಆಯುಷ್ಯ ಹೋಗೇ ಬಿಟ್ಟೈತ್. ಮನುಷ್ಯಾಗ ಆಯುಷ್ಯ ಎಷ್ಟ್ರಿ ಅವರ?
ಯಾರು ಹೇಳಕತ್ತ ಇರಲ್ಲಲ್ರಿ ನೀವು. ಯಾಕಂದ್ರೆ ಕರೋನಾ ಸುದ್ದಿ ತೆಗೆದು ಬಿಡ್ಲೆ ನೀವು ಆ ಕಡೆನೇ ಹೋಗಿರ್ ಕಾಣುತ್ತೆ, ಮುಗ್ದೈತಿ ಈಗ ಅದ. ವಿಚಾರ ಮಾಡ್ರಿ, ಮನುಷ್ಯಾಗ ಆಯುಷ್ಯ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಕೆಲವು ಮಂದಿ ಯಾರು ಗಟ್ಟಿಸ್ ಹೇಳವಲ್ರು ನಮಗ್ 100 ಅಂತೇಳಿ. ಯಾಕಂದ್ರೆ ಪರಮಾತ್ಮ ಹಣಿ ಮೇಲೆ ಬರ್ದಾನ 100 ಇಯರ್ ಅಂತ, ಬೆನ್ನ ಮೇಲೆ ಒಂದ್ ಸಿಕ್ಕವತ್ತೆ ನೋ ಗ್ಯಾರಂಟಿ ಅಂತ. ಯಾವಾಗ ಹಾರ್ತದ ಹೇಳಕ್ ಆಗುದಿಲ್ಲ. ಇರುವಂತ ಆಯುಷ್ಯವನ್ನ ಅದಕ್ಕೆ ಇದಕ್ಕೆ ಎದಕ್ಕದಕ್ಕೂ ಬಳಸ್ಕೊಂಡು ಜೀವನ ಮಾಡೋದಕ್ಕಿಂತ ಒಂದಿಷ್ಟು ಅದನ್ನ ಒಳ್ಳೆ ರೀತಿ ಒಳಗೆ ಬಳಸ್ಕೊಂಡ್ರೆ ಆಯುಷ್ಯಕ್ಕೆ ಬಹಳಷ್ಟು ಬೆಲೆ ಬರ್ತದೆ. ಮತ್ತೊಬ್ಬರು ಕುಟ ಮಕ ಕಟ್ಕೊಂಡು ಜೀವನ ಮಾಡುವಷ್ಟು ಮಟ್ಟಿಗೆ ಆಯುಷ್ಯ ಅಂತೂ ದೊಡ್ಡದಿಲ್ಲ. ಯಾರ ಕುಟ ಜಗಳ ಮಾಡ್ತಿರಲ್ಲ ಅಂತ ಜಗಳ ಮಾಡ್ಕೊಂಡು ಬದುಕುವಷ್ಟು ಮಟ್ಟಿಗೆ ಆಯುಷ್ಯ ದೊಡ್ಡದಿಲ್ಲ. ಇಲ್ಲಿ ಇದ್ದಂಗಿರ್ಬೇಕು, ಇಲ್ಲಿ ಇರ್ಲಾರ್ದಂಗಿರ್ಬೇಕು, ಇಲ್ಲಿ ಇದ್ದಂಗಿರ್ಬೇಕು, ಇಲ್ಲಿ ಇರ್ಲಾರ್ದಂಗಿರ್ಬೇಕು. ಆ ಗದಿಯಾಗ ಕುಂದು ಬಸಲಿಂಗಪ್ಪ ಅಂತ ಸುಮ್ಮನೆ ಒಂದ್ ದಿವ್ಸ ಕರಿತಾನ, ಎದ್ದು ಹೋಗುವಂಗಿರ್ಬೇಕು. ಎದ್ದು ಹೋಗೋ ಮುಂದೆ ಹಂಗ ಹೋಗಂಗಿಲ್ಲ, 4 ಮಂದಿ ಮನಸ್ಸು ಗೆದ್ದ ಹೋಗ್ಬೇಕು ಅನ್ನುವಂಥ ಭಾವನಾದೊಳಗೆ ನಾವೆಲ್ಲ ತಲೆಗಿಟ್ಕೋಬೇಕು. ಚಪ್ಪಾಳಿ ಹೊಡೆದವ್ರು ಒಂದ್ 10 ಮಂದಿವರೆ ಜಗಳ ಅದಾವ ನೋಡ್ರಿ, ಒಂದ್ 10 ಮಂದಿವರೆ ಇರತ್ತಾವ ಅವು ಜಗಳ. ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ತಗೊಂಡು ಮತ್ತೊಂದು ಇದನ್ನ ಮಾಡ್ಕೊಂಡು ಹೋಗೋದಕ್ಕಿಂತ ನಮ್ಮ ಜೀವನವನ್ನು ಸರಾಗವಾಗಿ ಇಟ್ಕೊಂಡು ಹಿಂಗ ನಕ್ಕೊಂತ ನಕ್ಕೊಂತ ನಕ್ಕೊಂತ, ಯಾಕಂತಂದ್ರೆ ಭಗವಂತ ಪ್ರಮೋಷನ್ ಕೊಟ್ಟ ನಮ್ಗೆ. ಒಂದ್ ಯಾವ್ದಾರ ಆಫೀಸ್ನೊಳಗೆ ಒಂದು ಕ್ಲರ್ಕ್ ಹುದ್ದೆ ಮಾಡ್ತಿದ್ವಿ ಅಂದ್ರೆ ಪ್ರಮೋಷನ್ ಆಗಿ ಮುಂದಿನ ಹುದ್ದೆಗೆ ಹೆಂಗ್ ಹೋಗ್ತೀವಲ್ಲ, 80 ಅಮ್ಮ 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 ಒಂದ್ 2 ನಿಮಿಷ 2 ನಿಮಿಷ 2 ನಿಮಿಷ ಈ ಕಡೆ ನೋಡ್ರಿ ಎಲ್ಲ ಮಾಡ್ರಿ ಅಂತ ಎಲ್ಲ ಆಗ್ತದೆ, ಎಲ್ಲ ಆಗ್ತದೆ. ಯಾರನ್ನು ದಾಟಿ ಭಾಳ ಮಂದಿ ನನಗೆ ಆ ಪ್ರಶಸ್ತಿ ಸಿಕ್ಕಿಲ್ಲ ಅಂತ ಹೇಳ್ತಾರೆ, ನನಗೆ ಆ ಪ್ರಶಸ್ತಿ ಸಿಗಬೇಕಾಗಿತ್ತು ಅಂತ ಹೇಳ್ತಾರೆ. ನಾ ತಿಳ್ಕೊಂಡು ಇಲ್ಲಿ ಕುಂತವ್ರಿಗೆ ಎಲ್ಲರಿಗೂ ಹೇಳ್ತೀನಿ, ಮನುಷ್ಯ ಜನ್ಮಕ್ಕೆ ಬಂದು ನಾವು ಮನುಷ್ಯರಾಗಿ ಹುಟ್ಟಿವಿ ಅಂದ್ರೆ ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಜಗತ್ತಿನಾಗ ಇನ್ಯಾವುದೂ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕು. ನಮ್ಮ ಮುಂದನ ನಾಯಿ ಹುಟ್ಟ್ಯಾವ, ನಮ್ಮ ಮುಂದ ಕತ್ತಿ ಅದಾವ, ನಮ್ಮ ಮುಂದ ಹಂದಿ ಅದಾವ, ನಮ್ಮ ಮುಂದನ ಅನೇಕ ಪ್ರಾಣಿಗಳದಾವ, ಅವು ಅದಾವ. ನಾವು ಹುಟ್ಟಿವಿ ಅಂದ್ರೆ ನಾವು ಅವಕ್ಕಿಂತ ಡಿಫ್ರೆಂಟ್ ಆಗಿ ಹುಟ್ಟಿವಿ ಅಂದ್ರೆ ನಮಗೆ ಪ್ರಮೋಷನ್ ಆಗೈತೆ ಅಂತೀರಿ ಇಲ್ಲ ಅಂತೀರಿ. ಮತ್ತೆ ಪ್ರಮೋಷನ್ ಆಗಿ ಇಲ್ಲಿಂದ ಮುಂದೆ ಹೋಗ್ಬೇಕ ಹಿಂದೆ ಹೋಗ್ಬೇಕ? ಮುಂದೆ ಹೋಗ್ಬೇಕು. ಮುಂದೆ ಹೋಗ್ಬೇಕಂದ್ರೆ ಇಂಥ ಸದ್ಗುಣದೊಳಗೆ ನಾವು ಅವಾಗ ಅವಾಗ ಭಾಗಿ ಹಾಕಿರ್ಬೇಕು. ಆ ಹಿನ್ನೆಲೆಯೊಳಗೆ ಅಜ್ಜವ್ರ ಕಾರ್ಯಕ್ರಮ ನಾಳೆ ಡಿಸೆಂಬರ್ 9ರಿಂದ ಚಾಲೂ ಆಗ್ತದೆ. ಎಲ್ಲಾ ಹಳ್ಳಿ ಒಳಗೆ ನೀ ನಾಗೇಂದ್ರ ಮಟ್ಟಿ ಎಲ್ಲಾ ಇದ್ರವ್ರಿಗೆ ಹೇಳುವಂಥದ್ದು ವಿಶೇಷ ಏನಂದ್ರೆ, ಇಷ್ಟೊತ್ತಿನ ಮಟ್ಟ ಹೇಳಿದ್ದು ಪ್ರವಚನದ ಮಾತ. ಈಗೇನ್ ಹೇಳ್ತೀನಲ್ಲ, ಪ್ರತಿ ಹಳ್ಳಿ ಒಳಗು ನಾವು ಹೊಂಟಿವಿ. ಅಜ್ಜವ್ರು ಎಲ್ಲಾ ರುದ್ರಾಕ್ಷಿ ಧಾರಣ ಚಟ ಬಿಡಿಸೋದ್ರ ಮುಖಾಂತರವಾಗಿ ಜೋಳಿಗೆ ಹಿಡ್ಕೊಂಡು ಹೊಂಟಾರ. ಅಜ್ಜವ್ರಿಗೆ ಎಲ್ಲಾ ಭಕ್ತರು ಕುಡ್ಕೊಂಡು ಬೆಳ್ಳಿ ಕುಡಿಸ್ಯಾರ, ಹಳೆ ವಿದ್ಯಾರ್ಥಿಗಳು ಕೂಡ್ಕೊಟ್ಟಾರ, ಎಷ್ಟೋ ಮಂದಿ ದಾನಿಗಳು ಬೆಳ್ಳಿ ಕೊಟ್ಟಾರ. ಅಜ್ಜವ್ರ ಸಂಕಲ್ಪ ಏನು ಅಂತಂದ್ರೆ, 75 ವರ್ಷದ ಹಿಂದೆ ನಮ್ಮ ಅಜ್ಜರು ಏನಿಲ್ಲಾರ್ದ ಕಾಲಕ್ಕೆ ಉಚಿತ ಪ್ರಸಾದ ನಿಲಯ ಮಾಡ್ಯಾರ ಅಂದ್ರೆ, ಇವತ್ತಿನ ಕಾಲಕ್ಕೆ ನಾನು ಉಚಿತ ವಸತಿ ನಿಲಯ ಮಾಡಬೇಕು, ಆ ಬೆಳ್ಳಿ ತುಲಾಭರದ ರೊಕ್ಕನ ಉಚಿತ ಪ್ರಸಾದ ನಿಲಯದ ಮೇಲೆ ಉಚಿತ ವಸತಿ ನಿಲಯ ಕಟ್ಟಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡ್ಯಾರ. ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟ ಆ ಸಂಕಲ್ಪಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ ಅಂತ ನೀವೆಲ್ಲರೂ ಹೇಳಬೇಕು. ಯಾಕಂದ್ರೆ ಎಷ್ಟೋ ಮಂದಿಗೆ ಕಲಿಬೇಕನ್ನೋ ಆಸೆ ಇರ್ತದ. ನೋಡ್ರಿ, ನಿಮ್ ಭಾಳ ಮಂದಿ ತಲೆಯಾಗಿರ್ಲಿ, ಅರಬಿ ಅಂಗಡಿ ಒಳಗೆ ಬಟ್ಟೆ ಅಂಗಡಿ ಮುಂದೆ ಬಟ್ಟಿ ಗೊಂಬಿಗೆ ಚಲೋ ಬಟ್ಟೆ ಹಾಕಿ ನಿಂದ್ರಿಸಿರ್ತಾರ. ಬಟ್ಟೆ ಅಂಗಡಿ ಒಳಗಿರ್ತಕ್ಕಂಥ ಗೊಂಬಿಗೆ ಚಲೋ ಬಟ್ಟೆ ಹಾಕಿ ನಿಂದ್ರಿಸಿರ್ತಾರ.
ಬಟ್ಟಿ ಹರಕು ಬಟ್ಟೆ ಹಾಕೊಂಡಿರುವಂತ ಹುಡುಗ ಆ ಗೊಂಬೆ ನೋಡ್ತಿರ್ತದ, ನಿನಗ್ ಜೀವಿಲ್ಲ ಚಲೋ ಬಟ್ಟೆ ಹಾಕ್ಯಾರ, ನನಗ್ ಜೀವದ ಹಾಕೊಳಕ್ ಬಟ್ಟೆ ಇಲ್ಲ. ಎಷ್ಟು ವಿಚಿತ್ರ ಐತಿ ನೋಡ್ರಿ, ಇದು ಭಗವಂತನ ಲೀಲಾ ಇದು. ಅವಂಗ ಜೀವನ ಇಲ್ಲ, ಅಗದಿ ಮೈ ತುಂಬ ಬಟ್ಟೆ ಹಾಕಿ ನಿಂದ್ರಿಸಿರ್ತಾರ. ಇವಂಗ್ ಜೀವದ ಮೈ ಮೇಲೆ ಹರಕದ ಬಟ್ಟೆ ಹಾಕೊಂಡು ನಾ ಅಡ್ಡಾಡಕತ್ತೀನಿ, ನಾನು ಬಾಳೆ ಹೆಂಗೈತೆ ಅಂತ ಆ ಹುಡುಗ ಹೆಂಗ್ ಕೇಳ್ಕೊಂತದಲ್ಲ, ಹಂಗಂತ ಎಲ್ಲಾ ಹುಡುಗರಿಗೆ, ಬಡ ಮಕ್ಕಳಿಗೆ, ಇಲ್ಲಿ ಇದ್ದುಕೊಂಡು ಹಳ್ಳಿಯಿಂದ ಬಂದು ಶಹರದ ಕಲಿಯುವಂತ ಮಕ್ಕಳಿಗೆ ಅವತ್ತು 50 ವರ್ಷದ ಹಿಂದೆ ಶಿಕ್ಷಣ ಸಂಸ್ಥೆ ಕಟ್ಟೋದೊಂದು ಸಣ್ಣ ಕೆಲಸ ಏನು ತಲೆಯಾಗಿ ಇಟ್ಕೊಂಡು ಹುಟ್ಟಿರ್ತಕ್ಕಂಥ ಸಂಸ್ಥೆ ಅದು ಹಾವೇರಿ ಹುಕ್ಕೇರಿ ಮಠದ ಸಂಸ್ಥೆ ಅನ್ನುವಂಥದ್ದನ್ನು ಎಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕು. ನಮ್ಮ.